ಡಿಸ್ಕ್ ಬ್ರೇಕ್ ಪ್ಯಾಡ್ಗಳನ್ನು ಬದಲಾಯಿಸುವುದು. Replacement of disc brake pad. Bike disc brake ಒಂದು ರೀತಿಯ ಬ್ರೇಕಿಂಗ್ ಸಿಸ್ಟಮ್ ಆಗಿದ್ದು, ಅದು ಬೈಕ್ನ ಸುರಕ್ಷತೆ ಮತ್ತು ಬ್ರೇಕಿಂಗ್ ಕಾರ್ಯಕ್ಷಮತೆಯನ್ನು ಸುಧಾರಿಸುತ್ತದೆ. ಇದರಲ್ಲಿ ಚಕ್ರಕ್ಕೆ ಜೋಡಿಸಿರುವ ಒಂದು ಡಿಸ್ಕ್ ಪ್ಲೇಟ್ ಇರುತ್ತದೆ ಮತ್ತು ನೀವು ಬ್ರೇಕ್ ಹಾಕಿದಾಗ ಬ್ರೇಕ್ ಪ್ಯಾಡ್ಗಳು ಡಿಸ್ಕ್ ಅನ್ನು ಒತ್ತುತ್ತವೆ. ಈ ಪ್ರಕ್ರಿಯೆಯಿಂದ ಬೈಕ್ನ ವೇಗವು ನಿಧಾನವಾಗಿ ಕಡಿಮೆಯಾಗುತ್ತದೆ. ಡಿಸ್ಕ್ ಬ್ರೇಕ್ಗಳು ಹೆಚ್ಚು ಪರಿಣಾಮಕಾರಿಯಾಗಿರುತ್ತವೆ, ಏಕೆಂದರೆ ಅವುಗಳು ಉತ್ತಮವಾದ ಶಾಖದ ಪ್ರಸರಣವನ್ನು ಹೊಂದಿರುತ್ತವೆ. ಇದು ದೀರ್ಘಕಾಲದವರೆಗೆ ಬ್ರೇಕ್ ಹಾಕಿದರೂ ಬ್ರೇಕ್ ಮೇಲೆ ಪರಿಣಾಮ ಬೀರುವುದಿಲ್ಲ. ಡಿಸ್ಕ್ ಬ್ರೇಕ್ ಸಿಸ್ಟಮ್ ಹೆಚ್ಚಿನ ವೇಗದಲ್ಲಿರುವ ಬೈಕ್ ಅನ್ನು ನಿಲ್ಲಿಸಲು, ಸುರಕ್ಷತೆಯನ್ನು ಹೆಚ್ಚಿಸಲು ಮತ್ತು ಮಳೆ ಅಥವಾ ಒದ್ದೆಯಾದ ರಸ್ತೆಗಳಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಲು ಸಹಾಯ ಮಾಡುತ್ತದೆ. ಇದನ್ನು ಸಾಮಾನ್ಯವಾಗಿ ಹೈಸ್ಪೀಡ್ ಬೈಕ್ಗಳು ಮತ್ತು ಆಧುನಿಕ ಬೈಕ್ಗಳಲ್ಲಿ ಬಳಸಲಾಗುತ್ತದೆ. ಹಾಗಾದರೆ ಇಂದು ನಾವು ಈ ವಿಡಿಯೋದ ಮೂಲಕ ಡಿಸ್ಕ್ ಬ್ರೇಕ್ ಪ್ಯಾಡ್ ಅನ್ನು ಹೇಗೆ ಬದಲಾಯಿಸುವುದು ಎಂದು ತಿಳಿಯಲು ಪ್ರಯತ್ನಿಸೋಣ. ಇದರಲ್ಲಿ ಬಳಸುವ ಅಗತ್ಯ ಟೂಲ್ಸ್ ಮತ್ತು equipments: socket spanner, long nose plier, combination plier. ಈ ಬೈಕ್ನ ಬ್ರೇಕ್ ಪ್ಯಾಡ್ಗಳು ಹಾನಿಗೊಳಗಾಗಿವೆ, ಆದ್ದರಿಂದ ನಾವು ಅವುಗಳನ್ನು ಬದಲಾಯಿಸಬೇಕಾಗಿದೆ. ಅವುಗಳನ್ನು ಬದಲಿಸಲು ನಾವು ಮೊದಲು ರ್ಯಾಂಪ್ ಮೇಲೆ ಬೈಕನ್ನು ಮೇನ್ ಸ್ಟ್ಯಾಂಡ್ನಲ್ಲಿ ನಿಲ್ಲಿಸಿ ಮತ್ತು ಸಾಕೆಟ್ ಸ್ಪ್ಯಾನರ್ ಸಹಾಯದಿಂದ ಕ್ಯಾಲಿಪರ್ ಬೋಲ್ಟ್ಗಳನ್ನು ತೆಗೆದು ಮತ್ತು ಅದನ್ನು ಡಿಸ್ಕ್ನಿಂದ ಬೇರ್ಪಡಿಸಿ. ಲಾಂಗ್ ನೋಸ್ ಪ್ಲೈಯರ್ ಸಹಾಯದಿಂದ ಕ್ಯಾಲಿಪರ್ ಪಿನ್ಗೆ ಹಾಕಿರುವ ಕ್ಲಿಪ್ ಅನ್ನು ತೆಗೆದುಹಾಕಿ. ಕ್ಯಾಲಿಪರ್ನಿಂದ ಹಳೆಯ ಬ್ರೇಕ್ ಪ್ಯಾಡ್ ಅನ್ನು ತೆಗೆಯಿರಿ ಮತ್ತು ಕ್ಯಾಲಿಪರ್ ಅನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ. ಈಗ ನಾವು ಹೊಸ ಹಾಗೂ ಹಳೆಯ ಬ್ರೇಕ್ ಪ್ಯಾಡ್ಗಳನ್ನು ಪರಿಶೀಲಿಸಿ ಮತ್ತು ಹೊಸ ಬ್ರೇಕ್ ಪ್ಯಾಡ್ಗಳನ್ನು ಕ್ಯಾಲಿಪರ್ಗೆ ಅಳವಡಿಸುತ್ತೇವೆ. ಕ್ಯಾಲಿಪರ್ ಪಿನ್ ಅನ್ನು ಅಳವಡಿಸಿದ ನಂತರ ಪಿನ್ ಹೊರಬರದಂತೆ ಲಾಂಗ್ ನೋಸ್ ಪ್ಲೈಯರ್ ಸಹಾಯದಿಂದ ಕ್ಲಿಪ್ ಹಾಕಿ. ಕ್ಯಾಲಿಪರ್ ಅನ್ನು ಡಿಸ್ಕ್ನ ಮೇಲೆ ಇರಿಸಿ ಮತ್ತು ಸಾಕೆಟ್ ಸ್ಪ್ಯಾನರ್ನಿಂದ ಬೋಲ್ಟ್ ಅನ್ನು ಬಿಗಿಗೊಳಿಸಿ. ಈಗ ನಾವು ನಮ್ಮ ಬೈಕ್ಗೆ ಡಿಸ್ಕ್ ಬ್ರೇಕ್ನ ಬ್ರೇಕ್ ಪ್ಯಾಡ್ ಎಷ್ಟು ಮುಖ್ಯ ಎಂದು ನಾವು ನೋಡಿದ್ದೇವೆ. ಸಾರಾಂಶ: ಈ ವಿಡಿಯೋದಲ್ಲಿ ಡಿಸ್ಕ್ ಬ್ರೇಕ್ ಪ್ಯಾಡ್ ಅನ್ನು ಹೇಗೆ ಬದಲಾಯಿಸುವುದು ಎಂದು ನಾವು ಕಲಿತಿದ್ದೇವೆ. ಇದರಲ್ಲಿ ಬಳಸುವ ಉಪಕರಣಗಳ ಬಗ್ಗೆಯೂ ತಿಳಿದುಕೊಂಡಿದ್ದೇವೆ. ಅದನ್ನು ಬದಲಾಯಿಸುವ ವಿವಿಧ ಹಂತಗಳನ್ನು ಸಹ ನಾವು ಕಲಿತುಕೊಂಡಿದ್ದೇವೆ. ಈಗ ನಿಮಗೊಂದು ಪ್ರಶ್ನೆ: ಡಿಸ್ಕ್ ಬ್ರೇಕ್ ಪ್ಯಾಡ್ಗಳನ್ನು ಯಾವಾಗ ಬದಲಾಯಿಸಬೇಕು?